ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ PES ವಿಜ್ಞಾನ ಕಲಾ ಮತ್ತು ವಾಣಿಜ್ಯ ಕಾಲೇಜು ಮಂಡ್ಯ ಇವರು ಆಯೋಜಿಸಿದ್ದ ನಿತ್ಯ ಸಚಿವ KV Shankaregowda ಅವರ 28ನೇ ವರ್ಷದ ಸ್ಮರಣಾರ್ಥವಾಗಿ ರಾಜ್ಯ ಮಟ್ಟದ ಜನಪದ ಗೀತಾ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು PET ಅಧ್ಯಕ್ಷ KS ವಿಜಯ ಆನಂದ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜಾನಪದ ಗಾಯಕಿ ಹಾಗೂ ರಂಗನಟಿಯಾದ ಸವಿತಕ್ಕ ಸೇರಿದಂತೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಂಜುನಾಥ್, ಜಾನಪದ ಗಾಯಕರಾದ KR Ramesh, Naveen Kumar ಸೇರಿದಂತೆ ಉಪನ್ಯಾಸಕರಾದ SP Khyategowda, ಕಾಲೇಜಿನ ಸಾಂಸ್ಕೃತಿಕ ವಿಭಾಗದ ಸಂಚಾಲಕರಾದ ಡಾಕ್ಟರ್ ಸವಿತಾ ಸೇರಿದಂತೆ ಪ್ರೊಫೆಸರ್ ವೀರೇಶ್ ಹಾಗೂ ಪ್ರೊಫೆಸರ್ ನಂದೀಶ್ ಸೇರಿದಂತೆ ಹಲವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಜಾನಪದ ಗಾಯಕಿ ಹಾಗೂ ರಂಗನಟಿಯಾದ ಸವಿತಕ್ಕ ಡೊಳ್ಳು ಬಾರಿಸುವುದರ ಮೂಲಕ ಉದ್ಘಾಟಿಸಿದರು. ರಾಜ್ಯಮಟ್ಟದ ಜಾನಪದ ಗೀತಾ ಸ್ಪರ್ಧೆಯನ್ನು ಉದ್ಘಾಟಿಸಿದ ಅಂತಾರಾಷ್ಟ್ರೀಯ ಕಲಾವಿದೆ, ಜಾನಪದ ಗಾಯಕಿಯರಾದ ಸವಿತಕ್ಕ ಅವರನ್ನು ಇದೇ ಸಂದರ್ಭದಲ್ಲಿ PES college ವತಿಯಿಂದ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ವೀರೇಶ್ ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ಹೊಸ ಮಟ್ಟನ್ನ ಸೃಷ್ಟಿ ಮಾಡಿ ಕರ್ನಾಟಕದಲ್ಲಿ ಕ್ರಾಂತಿಯ ಕಹಳೆಯನ್ನು ಮೊಳಗಿಸ್ತಾ ಇರುವಂತಹ ಜನಪದ ಪ್ರಪಂಚದ ನಾಯಕಿ ಆಗಲಿ ಅಂತ ಆಶಿಸ್ತಾ, ಸವಿತಕ್ಕ ಅವರು ನಮಸ್ತಾ, ನನ್ನ ಪ್ರೀತಿಯ ತೀರ್ಪುಗಾರರಾದಂತಹ ರಮೇಶ್ ಅಣ್ಣವರು, ನವೀನ್ ಅಣ್ಣವರು, ನನ್ನ ಪ್ರೀತಿಯ ಶಿಷ್ಯ ಕ್ಯಾತವರು ಎಲ್ಲರಿಗೂ ನಮಸ್ತಾ. ಮಕ್ಕಳೇ, KV ಶಂಕರಗೌಡರ ಬಗ್ಗೆ ಈಗಾಗಲೇ ತಾವೆಲ್ಲ ಕೇಳಿದ್ದೀರಾ, ತಿಳ್ಕೊಂಡಿದ್ದೀರಾ. ಬಹುಶಃ KV ಶಂಕರಗೌಡರು ಈ ಮಂಡ್ಯದಲ್ಲಿ ಹುಟ್ಟಿದ್ದಿದ್ರೆ ನಾವು ನಿಮ್ಮ ಮುಂದಿನ ತಲೆಮಾರಂತ ನಾವು ವಿದ್ಯಾವಂತರಾಗಕ್ಕಾಗ್ತಿರ್ಲಿಲ್ಲ. ಈಗ ಸರ್ಕಾರ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಕಾಲೇಜುಗಳನ್ನು ಸ್ಥಾಪನೆ ಮಾಡಿರಬಹುದು. ಆದರೆ 50 ವರ್ಷಗಳ ಹಿಂದೆ ಇಡೀ ಕರ್ನಾಟಕದಲ್ಲಿ ಮೈಸೂರಿನ ಮಹಾರಾಜಸ್ ಕಾಲೇಜ್ ಬಿಟ್ಟರೆ ಕನಕಪುರದ ಕರಿಯಪ್ಪ ಕಾಲೇಜ್, ಎರಡೇ ಕಾಲೇಜ್ ಇದೆ. ಅಂತ ಕಾಲಘಟ್ಟದಲ್ಲಿ KV ಶಂಕರಗೌಡರು ತುಂಬಾ ಶ್ರಮ ವಹಿಸಿ ಕಷ್ಟಪಟ್ಟು ದೂರದ ಬೆಳಗಾವಿನಲ್ಲಿ ಹೋಗಿ LLB ಮಾಡ್ತಾರೆ, ಕರಿಯಪ್ಪ ಕಾಲೇಜಲ್ಲಿ ಓದ್ತಾರೆ. ಅಂದ್ರೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರಲ್ಲ. ತುಂಬಾ ಮಕ್ಕಳುಗಳಿಗೆ ಓದಬೇಕು ಅನ್ನೋ ಆಸಕ್ತಿ ಇರುತ್ತೆ, ಓದಿಸ್ಬೇಕು ಅನ್ನೋ ಕಾಳಜಿ ಪೇರೆಂಟ್ಸ್ ಇತ್ತು ಆಗಲೂ, ಆದ್ರೆ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಮಕ್ಕಳೇ, KV ಶಂಕರಗೌಡರು ಮೊದಲು ಮಾಡಿದಂತಹ ಕೆಲಸ ನಮ್ಮ ಮಂಡ್ಯ ಜಿಲ್ಲೆಯ ಮನೆ ಮನೆಯ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋ ಕಡೆ ಯೋಚನೆ ಮಾಡಿ ಅವ್ರು ಯಾವತ್ತೂ ತನ್ನ ಕುಟುಂಬದ ಬಗ್ಗೆ ಯೋಚನೆ ಮಾಡುವವರಲ್ಲ. ಹುಟ್ಟಿದರೆ ಹುಟ್ಟುದೇವರು ಒಂದು ಮೇಯ್ಸಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಬದುಕ್ತಾರೆ, ಇದೇ ಥಾಟ್ ಅಲ್ಲಿ ಇಟ್ಕೊಂಡು ಜೀವನ ಮಾಡೋದು. ಇವತ್ತು ದಯಮಾಡಿ ಕ್ಷಮಿಸಿ ಸರ್, ವಿಜಯಾನಂದ್ ಸರ್, ಇವತ್ತು ನಮ್ಮ ಸಂಸ್ಥೆಯ ಘನ ಅಧ್ಯಕ್ಷರು ನಾವೆಲ್ಲ ಮನೆ ಕಟ್ಕೊಂಡು ಆರಾಮಾಗಿದ್ದೀವಿ, ಅದರ ಬಾಡಿಗೆ ಮನೆ ಇದ್ದಾರೆ.
ಸ್ವಂತಕ್ಕೋಸ್ಕರ ಇವತ್ತು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಕೋಟಿ ಕೋಟಿ ಲೆಕ್ಕ ಮಾತಾಡ್ತಾನೆ. ಆದ್ರೆ ಕರ್ನಾಟಕ ಸರ್ಕಾರದ ವಿದ್ಯಾಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿ ಒಂದು ಬಾರಿ MP ಆಗಿ 5 ವರ್ಷ, 4.25 ವರ್ಷ ಅಧಿಕಾರವನ್ನು ಅನುಭವಿಸುವಂತಹ ಕೆ.ವಿ. ಶಂಕರಗೌಡರು ಒಂದು ನೆಲೆ ಇಲ್ಲ, ಮಾಡ್ಕೊಳ್ಳಿಲ್ಲ, ಆ ಕಡೆ ಯೋಚನೆ ಮಾಡಿಲ್ಲ. ಆದ್ರೆ ನಮ್ಮ ನೀವೆಲ್ಲರ ವಿದ್ಯಾವಂತಿಕೆತನವನ್ನ ಉತ್ತೇಜಿಸಬೇಕು ಅಂತ ಹೇಳಿ ಮಂಡ್ಯದ ಹಾರ್ಟ್ ಆಫ್ the ಸಿಟಿನಲ್ಲಿ ಇಲ್ಲಿ 4.25 ಎಕರೆ, ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಕ್ಯಾಂಪಸ್ ಅಲ್ಲಿ 63.5 ಎಕರೆ ಜಾಗವನ್ನ ಸಂಸ್ಥೆಗೋಸ್ಕರವಾಗಿ ಮಾಡಿದಂಥವ್ರು. ಬಹುಶಃ ಇನ್ನೊಂದು 20-30 ವರ್ಷ ಏನಾದ್ರು ಹೇಳಿದ್ರೆ ಎಲ್ಲ ಬುಡಾರಿ ಕೊಟ್ಟವರಿಗೆ ಸುಮ್ಮನೆ ಅನ್ನುವಷ್ಟು ಮಟ್ಟಿಗೆ ಅವರು ಸಾಧನೆಯನ್ನ ನಿರ್ವ್ಯಾಧ ಬದುಕನ್ನು ಬದುಕಿ ನಮ್ಮಿಂದ ದೂರ ಸರಿದಂಥವ್ರು. ಮತ್ತೆ ಈ ಕಾಲೇಜ್ ಕಟ್ಟೋದು ಕೂಡ ಒಂದು ರೋಚಕ. ಕಾಲೇಜ್ ಸ್ಯಾಂಕ್ಷನ್ ಆಗುತ್ತೆ, ಹಾಗೆ ಚೀಫ್ ಮಿನಿಸ್ಟರ್ ಹತ್ರ ಫೈಟ್ ಮಾಡಿ ಇಂಜಿನಿಯರಿಂಗ್ ಕಾಲೇಜನ್ನ ಪರ್ಮಿಷನ್ ತಗೊಂಡ್ಬರ್ತಾರೆ. ಆದ್ರೆ ಕಟ್ಟಡ ಇಲ್ಲ. ಶಂಕರಗೌಡ್ರೆ, ನೀವು ಜಾಗ ತೋರಿಸಿ, ಕಟ್ಟಡ ಕಟ್ಟಿ, ನಾವು ಪರ್ಮಿಷನ್ ಕೊಡ್ತೀವಿ ಅಂತ ಹಾಗೆ ಚೀಫ್ ಮಿನಿಸ್ಟರ್ ಸೀದಾ ಮಂಡ್ಯಕ್ಕೆ ಬರ್ತಾರೆ. ಅವರು ಸಂಘಟಿಗರೆಲ್ಲ ಸೇರಿ ಅವೆಲ್ಲ ಅವ್ರಿಗೆ ಒಂದು ನಾಟಕದ ಕಲಾಭಿರುಚಿ ಹೆಚ್ಚಿತ್ತು. ಸ್ವತಃ ಅಭಿನಯಕಾರರು, ಸ್ವತಃ ನಿರ್ದೇಶಕರು ನಮ್ಮ ಕೆ.ವಿ. ಶಂಕರೇಗೌಡರು. ಹಳ್ಳಿ ಹಳ್ಳಿಗಳಲ್ಲಿ ನಾಟಕವನ್ನು ಆಡಿ ಸ್ವತಃ ಅವರೇ ಅನುಭವಿಸಿ, ಅದನ್ನು ಅಭಿನಯಿಸಿ ಅಲ್ಲಿಂದ ಸಂಗ್ರಹ ಮಾಡಿದಂತಹ ಹಣದಲ್ಲಿ ಇವತ್ತು ನಾವೇನು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಇದೆ ಮಕ್ಕಳೇ, ಪ್ರಾಂಶುಪಾಲರ ಚೇಂಬರ್ ಆಗಿ ಆಡಳಿತ ಕಚೇರಿ ಆ ಬಿಲ್ಡಿಂಗು, ಅದನ್ನ ಫಸ್ಟ್ ಜನಗಳಿಂದ ವಂತಿಗೆ ಕಲೆಕ್ಟ್ ಮಾಡಿ ಕಟ್ಟುವಂತ ಕಟ್ಟಡ. ಇಲ್ಲೇ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಶುರುವಾಗಿತ್ತು ಫಸ್ಟ್. ನಮಗೆ ಇವತ್ತು ರೆಫರೆನ್ಸ್ ಹಾಲ್ ಇದೆ, ಅದು ಕೆಮಿಸ್ಟ್ರಿ ಲ್ಯಾಬು. ಆ ಕಡೆ ಕ್ಲಾಸ್ ರೂಮ್ಸ್ ಏನಿದಾವೆ ಅದು ಫಿಸಿಕ್ಸ್ ಲ್ಯಾಬ್. ಮೊದಲು ಕ್ಯಾಡ್ ಲ್ಯಾಬ್ಸ್ ಆಗಿತ್ತು ಇಂಜಿನಿಯರಿಂಗ್ ಕಾಲೇಜ್, ಆಮೇಲೆ ಅಲ್ಲಿ ಶಿಫ್ಟ್ ಆಗಿತ್ತು. ಅವರು ಒಂದೊಂದು ಕಟ್ಟಡ ಕಟ್ಟಬೇಕಾದ್ರೂ ನಾಟಕದ ಬೆನಿಫಿಟ್ ಶೋಗಳನ್ನ ಮಾಡಿ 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 ಕಟ್ಟಡ ಕಟ್ತಾರೆ. ನೀವು ನಂಬಲಿಕ್ಕಿಲ್ಲ, ಇವತ್ತು ನಮ್ಮ ಅಧ್ಯಾಪಕರು ತುಂಬಾ ಜಂಬ ಆಡ್ತೀವಿ. ಅದೇ ನಮಗೆ ಹೇಳಿದ್ರೆ ಬೇಜಾರಿಲ್ಲ. ಕೈ ತುಂಬಾ ಸಂಬಳ ಕೊಡುತ್ತೆ ಸರ್ಕಾರ, ದೊಡ್ಡ ಮನಸ್ಸು ಮಾಡಿ ನಮ್ಮ ಅಧ್ಯಕ್ಷರು ಕೂಡ ಕೊಡು ಮಾಡ್ತಾ ಇದ್ದಾರೆ. ಆದ್ರೆ ಅವತ್ತು ತಿಂಗಳಾದ ಮೇಲೆ ಮೇಷ್ಟ್ರುಗಳಿಗೆ ಸಂಬಳ ಕೊಡೋಕೆ ಸಂಸ್ಥೆ ದುಡ್ಡಿರ್ಲಿಲ್ಲ ಅಂತ ಹೇಳಿ ಸಂಬಳ ಕೊಡೋಕ್ಕೋಸ್ಕರ ಇದೇ ಕೆರಗೋಡಲ್ಲಿ, ಇದೇ ಕೊಪ್ಪದಲ್ಲಿ 5 ದಾನಶೂರ ಕರ್ಣ ನಾಟಕವನ್ನ ಇವರೇ ಅಭಿನಯಿಸಿ ಜನಗಳಿಂದ ದುಡ್ಡು ಕಲೆಕ್ಟ್ ಮಾಡಿ ಮೇಷ್ಟ್ರುಗಳಿಗೆ ಸಂಬಳ ಕೊಡ್ತಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ನಡುವೆ ಇಂಥವ್ರು ಬದುಕಿ ಹೋದ್ರು. ನಾನಂತೂ ಅದೃಷ್ಟವಂತ, ಅವ್ರ ಕೈ ಮುಟ್ಟಿದ್ದೀನಿ, ಅವ್ರ ಕಾಲು ಮುಟ್ಟಿದ್ದೀನಿ, ಅವ್ರ ತೊಡೆ ಮೇಲೆ ಕೂತಿದ್ದೀನಿ. ಅವರು ಒಂದಿನ ಊರಿಂದ ನನ್ನ ತಾತ ಕೂಡ ಹೌದು, ಅವ್ರ ಕಾಲಲ್ಲಿ ಬರೋ ಸೌಭಾಗ್ಯ ಸಿಕ್ಕಿದಾಗ ನನ್ನ ಬ್ಯಾಗಲ್ಲಿ ನನ್ನ ಮಾರ್ಕ್ಸ್ ಕಾರ್ಡ್, ನನಗೆ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದೆ, ಇಣುಕಿ ನೋಡ್ತಾ ಇತ್ತು ನನ್ನ ಮಾರ್ಕ್ಸ್ ಕಾರ್ಡ್. ಏನ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡಿದ್ಯಾ ಅಂತ ತೆಗೆದು ನೋಡ್ತಾರೆ, ಎಲ್ಲವೂ 90 ಮೇಲೆ ಇರುತ್ತೆ ಮಾರ್ಕ್ಸ್ ಕಾರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ. ಎದ್ದು ಕೈ ಇಟ್ಕೊಂಡು ಜೋಬಳ ಕೈ ಹಾಕಿ 100 ರೂಪಾಯಿ ನೋಟು, ಇಷ್ಟು ಉದ್ದ ಅವಾಗ 100 ರೂಪಾಯಿ ನೋಟು ತೆಗೆದು ಕೈ ಕೊಡ್ತಾರೆ. ಅವತ್ತು 100 ರೂಪಾಯಿ ಅಂದ್ರೆ ಇವತ್ತು 1 ಲಕ್ಷಕ್ಕೆ ಸಮ.
ಅಂದ್ರೆ ವಿದ್ಯಾವಂತರನ್ನ ಕಂಡ್ರೆ, ವಿದ್ಯಾದಾಹಿಗಳನ್ನ ಕಂಡರೆ ಅವ್ರಿಗೆ ಎಲ್ಲರ ಪ್ರೀತಿ. ಎಷ್ಟೋ ಜನ ಅವ್ರ ಜೇಬಿಂದ ಫೀಸ್ ಕಟ್ಟಿ ಎಂಜಿನಿಯರಿಂಗ್ ಅನ್ನ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮಕ್ಕಳು. ಅವ್ರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ನಿಮಗೆ ಬೇಕಾದಷ್ಟು ಇದು ವೇದಿಕೆ ಇಲ್ಲ. ನಾನು ಕ್ಲಾಸ್ ರೂಮಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಆದ್ರೆ ಇಲ್ಲಿ ಕೆಲವು ಸ್ಪರ್ಧಿಗಳು ಬಂದಿದೆಯಾ, ಯಾಕೆ ಅವರ ಹೆಸರನ್ನು ನಾವು ಪ್ರತಿ ವರ್ಷ ಜನಪದ ಗೀತೆ ಸ್ಪರ್ಧೆಯನ್ನು ಮಾಡ್ತಾ ಇದೀವಿ ಅಂತ ನಿಮಗೆ ತಿಳ್ಸೋಕ್ಕೋಸ್ಕರವಾಗಿ ಇಷ್ಟೆಲ್ಲ ಮಾತಾಡಿದೆ ಅಷ್ಟೇ. ಅವ್ರಿಗೆ ಭಾವಗೀತೆ, ನಾಟಕ, ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ಅವರು ಸ್ವತಃ ಸಾಹಿತಿಯು ಕೂಡ ಹೌದು. 6 ಕೃತಿಗಳನ್ನು ಕೂಡ ಬರೀತಾರೆ. ಅವರಿಗೆ ಗೊತ್ತಿಲ್ಲದ ಕ್ಷೇತ್ರ ಇಲ್ಲ. ಮೇಷ್ಟ್ರು ಅವ್ರ ಮುಂದೆ ನಿಂತ್ಕೋಬೇಕು ಅಂದ್ರೆ ತರತರ ನೋಡಿದ್ರು. ಫಿಸಿಕ್ಸ್ ಇಂಟರ್ವ್ಯೂ ನಡೀತಾ ಇರುತ್ತೆ, ಫಿಸಿಕ್ಸ್ ಒಂದು ಡೆರಿವೇಶನ್ ಕೇಳ್ತಾರೆ ಇಂಟರ್ವ್ಯೂನಲ್ಲಿ ಅವರೇ. ಅಂದ್ರೆ ಕೆ.ವಿ. ಶಂಕರಗೌಡರ ಜ್ಞಾನ ವ್ಯಾಪ್ತಿ ಏನಿದೆಯೋ ಅದಕ್ಕೆ ಬೆಲೆ ಕಟ್ಟಕ್ಕೆ ಯಾವತ್ತೂ ಆಗದೇ ಇಲ್ಲ. ದಯಮಾಡಿ ಮಕ್ಕಳೇ, ಕೆ.ವಿ. ಶಂಕರಗೌಡರ ಶ್ರಮ, ಆ ತ್ಯಾಗಕ್ಕೆ ನಾವೆಲ್ಲ ಬೆಲೆ ಕಟ್ಟಬೇಕು ಅಂತ. ಹೇಗೆ ಅಂದ್ರೆ, ನಾವು ಅಚ್ಚುಕಟ್ಟಾಗಿ ಓದಿ ವಿದ್ಯಾವಂತರಾಗಿ ಈ ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾದ್ರೆ ಆ ಎಲ್ಲ ಆತ್ಮ ಕೂತ್ಕೊಂಡು ನೆಮ್ಮದಿಯಾಗಿ ನಿಟ್ಟುಸಿರು ಬಿಡುತ್ತೆ, ನಮ್ಗೆ ಆಶೀರ್ವಾದ ಮಾಡುತ್ತೆ ಅಂತ ಕೆ.ವಿ. ಶಂಕರೇಗೌಡರ ಹೆಸರಲ್ಲಿ 28ನೇ ವರ್ಷದ ಜಾನಪದ 28 ವರ್ಷ ಒಂದು ಪ್ರೋಗ್ರಾಮ್ ನಡ್ಸ್ಕೊಂಡು ಬರೋದು ತುಂಬಾ ಕಷ್ಟ ಸಾಧ್ಯ ಮಕ್ಕಳ. ಆಯೋಜಕರಿಗೆ ಮಾತ್ರ ಗೊತ್ತಿರೋದು ಸಂಕಟ ಏನು ಅಂತ. ಆಕ್ಚುಲಿ ನಾವೆಲ್ಲ ಆರಂಭದಲ್ಲಿ ಸ್ಪರ್ಧಾ ಕಾರ್ಯಕ್ರಮ ಮಾಡುವಾಗ ರಾತ್ರಿ 10:30 ಆಗೋದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡುವಷ್ಟರಲ್ಲಿ, ಅಷ್ಟು ಕಾಂಪಿಟೇಷನ್ ಇರ್ತಿತ್ತು. ಇವತ್ತು ಒಂದ್ಸಲ ಲೆಟರ್ ಕಳಿಸಿರ್ತೀವಿ, ಒಂದೆರಡು ಸಲ ಮೇಲ್ ಮಾಡಿರ್ತೀವಿ, ಒಂದೆರಡು ಸಲ ಕಾಲ್ ಮಾಡಿರ್ತೀವಿ. ಬಹುಶಃ ಯಾಕೆ ಈ ಕಲಾ ರಸಿಕತೆ ಅನ್ನೋದು ಇತ್ತೀಚೆಗೆ ಕಡಿಮೆ ಆಗ್ತದೆ ಅನ್ನೋದ್ರ ಕಡೆ ನಾವೆಲ್ಲ ಚಿಂತೆ ಮಾಡಬೇಕಾಗಿರೋ ಕಾಲ. ಈಗಲೇ ಕಡಿಮೆ ಇಲ್ಲ, ಈಗಾಗಲೇ ಒಂದು 32 ಜನ ಎನ್ರೋಲ್ ಆಗಿದ್ದಾರೆ, ಇನ್ನು ಬರೋರಿದ್ದಾರೆ. ನಮ್ಮ ಹಾಸನದಿಂದೆಲ್ಲ ಫೋನ್ ಮಾಡಿದ್ರೆ ಸರ್ ಬರ್ತಾ ಇದ್ದಾರಂತೆ. ಅಂದ್ರೆ ಬಹುಶಃ ನಮಗೆ 80ರಿಂದ 100 ಜನ ಕಾಂಪಿಟರ್ಸ್ ಏನು ಕೊರತೆ ಇಲ್ಲ ಅಂತ ಅನ್ಕೋತೀನಿ. ಅಂತ ಕೆ.ವಿ. ಶಂಕರೇಗೌಡರ ಹೆಸರಿನಲ್ಲಿ ನಾವು ಈ ಕಾರ್ಯಕ್ರಮ ಮಾಡುವ ಸಂದರ್ಭದಲ್ಲಿ ಅವರ ಮೊಮ್ಮಗಳು ಕೂಡ ಅದೇ ಹಾದಿ ಸಾಕ್ತಿದ್ದಾರೆ. ಅವ್ರಿಗೂ ನಾನೊಬ್ಬ ಹಿತೈಷಿಯಾಗಿ ತುಂಬಾ ಸಲ ಹೇಳಿದ್ದೀನಿ, ಸರ್ ಒಂಚೂರು ನಿಮ್ಮ ವೈಯಕ್ತಿಕ ಬದುಕು ಕಡೆ ಯೋಚನೆ ಮಾಡಿ ಅಂದ್ರೆ, ಏ ಮಾವ ಸುಮ್ಮನೆ ತಲೆ ಕೆಡಿಸ್ಬೇಡ, ಭಗವಂತ ಅವನೇ ಕಾಯ್ತಾನೆ, ಸಮಾಜ ಮಾಡೋಣ ಫಸ್ಟ್ ಅಂತ ಹೇಳಿ. ಸೇಮ್ ನಾನು ಕೆ.ವಿ. ಶಂಕರೇಗೌಡರನ್ನ ತುಂಬಾ ಸಣ್ಣ ವಯಸ್ಸಲ್ಲಿ ನೋಡಿದ್ದೆ. ಈಗ ಬುದ್ಧಿ ಬಂದ ಮೇಲೆ ಅವ್ರ ಮೊಮ್ಮಗರನ್ನ ಮತ್ತೊಮ್ಮೆ ಕೆ.ವಿ. ಶಂಕರೇಗೌಡರನ್ನಾಗಿ ನೋಡ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರವನ್ನ, ಸಲಹೆಯನ್ನ ಅವರು ಬರ್ತಿದ್ದಕ್ಕೆ ಗಮನಿಸಿದ್ರೆ ಸ್ವಲ್ಪ ರಗಡಾಗಿದ್ರು. ಯಾಕೆ ಅಂದ್ರೆ ಯಾವುದ್ರಲ್ಲೂ ಕೂಡ ಕೊರತೆ ಆಗ್ಬಾರ್ದು, 100% ಪರ್ಫೆಕ್ಟ್ ಇರಬೇಕು. ಸೇಮ್ ಆಟಿಟ್ಯೂಡ್ ನಮ್ಮ ಕೆ.ವಿ. ಶಂಕರೇಗೌಡರು ಕೂಡ. ಬಹುಶಃ ಇದೇ ಸ್ಟೇಜ್ ಮೇಲೆ ನಾನೇ ನೋಡಿದ್ರೆ ನನಗೆ ಗೊತ್ತಿದೆ, ಸಣ್ಣ ಹುಡುಗ ಚಡ್ಡಿ ಹಾಕೊಂಡು ಇನ್ನು ಮಿಡಲ್ ಸ್ಕೂಲ್ ಓದ್ತಿದ್ದೆ, ನಾಟಕ ರಿಹರ್ಸಲ್ ನಡೀತಾ ಇರುತ್ತೆ. ಒಬ್ರು ಮೇಷ್ಟ್ರು ಪ್ರೊನೌನ್ಸಿಯೇಷನ್ ತಪ್ಪು ಮಾಡ್ತಾರೆ ನಾಟಕ ರಿಹರ್ಸಲ್ ಅಲ್ಲಿ. ಇದೇ ಈ ಜಾಗ ಕೂತಿರ್ತಾರೆ, ಚೇರ್ ಹಾಕೊಂಡು ಪಂಚೆ ಉಟ್ಕೊಂಡು ಸೀದಾ ಮಾರ್ಗ ಬಂದು ಎಗ್ರಿ ಸೆರೆ ಓದಿದ್ದಾರೆ, ಏನ ನೀನು ಡೈಲಾಗ್ ಡೆಲಿವರಿ ಮಾಡ್ತಾ ಇರೋದು ಅಂತ. ಅಂದ್ರೆ ಆ ನಾಟಕಕ್ಕೆ ಮತ್ತು ಆ ಕಲೆಗೆ ಮತ್ತು ಆ ವಿದ್ಯೆ ಬೆಲೆಯ ಹೊರತು ವ್ಯಕ್ತಿಗಳಿಗೆಲ್ಲ ಸೇಮ್ ಆಟಿಟ್ಯೂಡ್ ಅನ್ನ, ಸೇಮ್ ಮನಸ್ಥಿತಿಯನ್ನ ನಮ್ಮ ಈ ವಿದ್ಯಾನಂತರಲ್ಲಿ ಕಾಣ್ತಾ ಇದ್ದೀವಿ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಆಸೀನರಾಗಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಕಾರಣಕರ್ತರಾಗಿರುವಂತ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ.